ಇದು ಶಂಕರಲಿಂಗ ದೇವಸ್ಥಾನ. ಪಟ್ಟದಕಲ್ಲಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಇದೆ. ಬಹುಶಃ ಇಂಡಿಯಾ ಇಸ್ಲಾಮಿಕ್ ಶೈಲಿಯ ಈ ಒಂದು ದೇವಸ್ಥಾನ ಏನು ಆದಿಲ್ ಶಾಹಿಗಳ ಕಾಲದಲ್ಲಿ ಮತ್ತು ಮರಾಠರ ಕಾಲದಲ್ಲಿ ಅಡಗು ತಂಗುದಾಣವಾಗಿ ಈ ಒಂದು ದೇವಸ್ಥಾನವನ್ನ ಬಳಸ್ಕೊಂಡಿರ್ಬೋದು ಅನ್ಸುತ್ತೆ. ಬನ್ನಿ ಆ ದೇವಸ್ಥಾನದ ನೋಡೋಣ. ಶಂಕರಲಿಂಗ ದೇವಸ್ಥಾನಕ್ಕೆ ಹೋಗುವಂತ ಒಳಗಡೆ ಇರುವಂತ ಮಾರ್ಗ. ಬನ್ನಿ ಹೋಗೋಣ. ಎಸ್, ನೋಡಿ ಎಷ್ಟು ಚೆನ್ನಾಗಿದೆ. ಈ ಕಡೆ ಒಂದು ಉಬ್ಬು ಚಿತ್ರವನ್ನ ನಾವಿಲ್ಲಿ ನೋಡ್ಬೋದು. ಬಹುಶಃ ಅದು ಇಲ್ಲಿ ಆಂಜನೇಯನ ಉಬ್ಬು ಚಿತ್ರವನ್ನ ಬಹಳ ಅಂದ್ರೆ ಬಂಡೆಗಲ್ಲಿನಲ್ಲೇ ಒಂದು ನಿರ್ಮಿಸಿರ್ತಕ್ಕಂಥ ಒಂದು ಅಡಗುತಾಣ. ಪ್ರಾರಂಭದಲ್ಲಿ ಇಲ್ಲಿ ಆಂಜನೇಯನ ಮೂರ್ತಿಯನ್ನು ನಾವು ಕಾಣ್ಬೋದು. ಈ ಆಂಜನೇಯನ ಮೂರ್ತಿ ನೋಡಿದಾಗ ಬಹುಶಃ ನಾವು ವಿಜಯನಗರ ಸಾಮ್ರಾಜ್ಯ ಮತ್ತು ಆದಿಲ್ಶಾಹಿಗಳ ಕಾಲದ ಸಂದರ್ಭದಲ್ಲಿ ಈ ಅಡಗುತಾಣವನ್ನು ನಿರ್ಮಿಸಿರಬಹುದು ಅಂತಕ್ಕಂಥ ಸ್ಪಷ್ಟವಾದಂತ ಮಾಹಿತಿ ಆಂಜನೇಯದ ಉಬ್ಬು ಚಿತ್ರದ ಮೂಲಕ ನಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಆಂಜನೇಯ ಚಿತ್ರಗಳನ್ನ ನಾವು ಕಾಣೋದು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ. ಈ ಆಂಜನೇಯ ನೋಡಿದಾಗ ಬಹುಶಃ ಅಡಗುತಾಣವಾಗಿ, ಬಹುಶಃ ಅಲ್ಲ ಖಂಡಿತವಾಗಿ ಅಡಗುತಾಣವಾಗಿ ಈ ಒಂದು ಸ್ಥಳವನ್ನ ಆಗಿನ ಸೈನಿಕರು ಬಳಸ್ಕೊಂಡಿರ್ಬೋದು. ಇಲ್ಲಿ ಉಬ್ಬು ಚಿತ್ರವನ್ನು ನಾವು ನೋಡ್ಬೋದು. ಬಹಳ ಅದ್ಭುತವಾದಂತಹ ಶಿಲ್ಪ ಇದೆ. ಬಸವಣ್ಣ ಮತ್ತು ಅಂದ್ರೆ ಕಾಯುವಂತದ್ದು ಒಂದು ಚಿತ್ರ ಇದೆ. ಬಹುಶಃ ಶಿವನ ಒಂದು ಚಿತ್ರ ಇದು. ಗೌರಿ ಗಣೇಶ ಅಂದ್ರೆ ಶಿವನ ದೇವಸ್ಥಾನ, ಶಂಕರಲಿಂಗನ ದೇವಸ್ಥಾನ ಅನ್ನೋದಕ್ಕೆ ಇದು ಒಂದೇ. ಇಲ್ಲಿ ಯಾವುದೂ ಲಿಂಗಗಳನ್ನ ನಾವು ಕಾಣೋದಿಲ್ಲ. ಹೀಗಾಗಿ ಈ ಚಿತ್ರವನ್ನು ನೋಡಿದಾಗ ಇದೊಂದು ಶಂಕರಲಿಂಗ ದೇವಸ್ಥಾನ ಅಂತೇಳಿ ನಾವು ಅನ್ಸ್ಕೋಬಹುದು. ಇಲ್ಲಿಂದ ಒಳಗಡೆ ಹೋದಾಗ ಇಲ್ಲಿ ಕೆಲವು ಉಬ್ಬು ಚಿತ್ರಗಳನ್ನ ನಾವು ಕಾಣ್ತಾ ಇದ್ದೀವಿ. ಆ ಉಬ್ಬು ಚಿತ್ರಗಳನ್ನ ನಾವೀಗ ಗಮನಿಸೋಣ. ಜೊತೆಗೆ ಇದ್ರ ಮೇಲ್ಗಡೆ ಹೋದಾಗೆಲ್ಲ ಮೊನ್ನೆ ಬಾ, ಇಲ್ಲೊಂದು ಉಬ್ಬು ಮೂರ್ತಿ ಇದೆ. ಇಲ್ಲಿ ಈ ತರ ಇಲ್ಲಿ ಮಗ್ಲ ಮೇಲ್ಗಡೆ ಹೋಗ್ಲಿಕ್ಕೆ ಒಂದು ಮಾರ್ಗ ಇದೆ. ಶಿವ ಬಾ, ಇದು ನಿಗೂಢವಾದಂಥ ಸ್ಥಳ. ಶಿವಾಯ ನಮಃ.
ಇಲ್ಲೇ ಬಹುಶಃ ಅವಾಗ ಈಶ್ವರಲಿಂಗದ ಪ್ರತಿಷ್ಠಾಪನೆ. ಗಮನಿಸಿದ್ವಿ. ಒಂದು ಅಡಗುತಾಣ ಮೊದಲನೇ ಹಂತದಲ್ಲಿ, ಎರಡನೇ ಮಹಡಿಯಲ್ಲೂ ಕೂಡ ಒಂದು ಅಡಗುತಾಣ ಇದೆ. ಬಹುಶಃ ಆಗಿನ ಕಾಲದಲ್ಲಿ ಸೈನಿಕರು ಇದೊಂದು ಅಡಗುತಾಣವಾಗಿ ಬಳಸಿರುವಂಥ ಸ್ಥಳ, ಬಹಳ ನಿಗೂಢವಾದಂಥ ಸ್ಥಳ. ಬಹುಶಃ ಪ್ರಾರಂಭದಲ್ಲಿ ಆ ದೇವಸ್ಥಾನ ನೋಡಿದಾಗ ಇದು ಅಷ್ಟೇ ದೇವಸ್ಥಾನ ಅನ್ಸುತ್ತೆ, ಆದ್ರೆ ಅದರ ಪಕ್ಕದಲ್ಲಿ ಮೆಟ್ಟಲುಗಳಿದಾವೆ. ಆ ಮೆಟ್ಟಲುಗಳ ಮುಖಾಂತರ ಮೊದಲೇ ಮಹಡಿ, ಎರಡನೇ ಮಹಡಿ ಒಳಗೆ ಬಹಳ ಸುಂದರವಾಗಿ ಈ ಒಂದು ಅಡಗುತಾಣವನ್ನ ನಾವು ಗಮನಿಸಬಹುದು. ಆ ಮೆಟ್ಟಲುಗಳ ಇಳಿಯೋಣ ಈಗ. ಇದು ಒಂದು ಮೊದಲೇ ಅಡಗುತಾಣ, ಅದು ಎರಡನೇ ಅಡಗುತಾಣಕ್ಕೆ ಈಗಾಗಲೇ ನಾವು ಹೋಗಿ ಬಂದಿದ್ದೀವಿ. ಅಲ್ಲಿ ದೇವಸ್ಥಾನ ಇದೆ, ಆ ಕಡೆ ಆ ಕಡೆ ಹಿಡ್ಕೊಡ್ರಿ, ಅಲ್ಲಿ ದೇವಸ್ಥಾನ. ಬಹುಶಃ ಇದನ್ನ ನೋಡಿದಾಗ, ಯಾರಿಗಾದ್ರೂ ನೋಡಿದಾಗ ಇದೊಂದು ದೇವಸ್ಥಾನ ಇದೆ, ಇಲ್ಲೇನು ಮತ್ತೇನು ಇಲ್ಲ ಅಂತ ಅನ್ಸುತ್ತೆ. ಆದ್ರೆ ಇದೊಂದು ಬಹಳ ಸುಂದರವಾದಂತ ಅಡಗು ತಾಣ ಅಂತ ಹೇಳ್ಬೋದು. ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿದೆ. ಇದನ್ನ ನಾವು ಗಮನಿಸಿದಾಗ ನಾವು ಇಲ್ಲಿ ಚಿತ್ರಗಳನ್ನ ಇಲ್ಲಿ ಮೇಲೆ ನೋಡಿದಾಗ ಇದೊಂದು ಇಸ್ಲಾಮಿಕ್ ಶೈಲಿಯ ಒಂದು ಕುರುಹುಗಳು ಕಂಡ್ರು ಕೂಡ ಬಹುಶಃ ಆಗಿನ ಕಾಲದಲ್ಲಿ ಆದಿಲ್ಶಾಹಿಗಳು ಮತ್ತು ಇನ್ನಿತರ ಆಳ್ವಿಕೆ ಒಳಪಟ್ಟಾಗ ಸಂದರ್ಭದಲ್ಲಿ ನಾವು ಇದನ್ನ ಈ ತರ ಚಿತ್ರಗಳನ್ನ ನಾವು ಗಮನಿಸಬಹುದು. ಇಲ್ಲಿ ಚಂದ್ರನ ಆಕೃತಿ ಇದೆ, ಈಶ್ವರನ ಇದೆ, ಮತ್ತೆ ಉಬ್ಬು ಚಿತ್ರಗಳನ್ನ ನಾವಿಲ್ಲಿ ಕಾಣಬಹುದು. ಮೇಲ್ಗಡೆ ಅವರು ಇಸ್ಲಾಮಿಕ್ ಶೈಲಿ, ಬಹುಶಃ ಅವಾಗ ಆದಿಲ್ಶಾಹಿಗಳು ಮತ್ತು ಮರಾಠರ ಕಾಲದಲ್ಲಿ ಕೂಡ ಇದು ನಿರ್ಮಾಣ ಆಗಿರ್ಬೋದು ಅಂತೇಳಿ ಈ ವಾಸ್ತು ಶೈಲಿಯನ್ನ ನೋಡಿದ್ರೆ ನಮ್ಗೆ ಗೊತ್ತಾಗ್ತಾ ಇದೆ. ಮೊದಲನೇ ಮಹಡಿಯನ್ನ ನಾವು ನೋಡಿದ್ವಿ, ಜೊತೆ ಎರಡನೇ ಮಹಡಿಯನ್ನು ಕೂಡ ನೋಡಿದ್ವಿ. ಅಂದ್ರೆ ಆಗಿನ ಕಾಲದಲ್ಲಿ ಜನರು ತಮ್ಮನ್ನ ತಾವು ಸಂರಕ್ಷಿಸಿಕೊಳ್ಳಿಕ್ಕೆ ಇಂಥ ಅಡುಗು ತಾಣಗಳನ್ನ ಬಳಸ್ತಾ ಇದ್ರು ಅಂತೇಳಿ ಹೇಳ್ಬೋದು. ಬಹುಶಃ ಪ್ರವಾಸಿಗರು ಪಟ್ಟದಕಲ್ಲಿಗೆ ಬಂದ್ರೆ ಪಟ್ಟದಕಲ್ಲಿಂದ ಸುಮಾರು ಒಂದು 2-3 ಕಿಲೋಮೀಟರ್ ದೂರ ಗುಡ್ಡದಲ್ಲಿ ಈ ಒಂದು ಸ್ಥಳವನ್ನ ನೋಡ್ಬೋದು. ಬಹಳ ಅದ್ಭುತವಾದಂತ ಸ್ಥಳ ಅಂತ ಹೇಳ್ಬೋದು. ಕಟ್ ಅಡಗುತಾಣ. ಇಲ್ಲಿ ನೋಡ್ರಿ, ಬಹುಶಃ ಆಗಿನ ಸೈನಿಕರು ಇದೊಂದು ವಾಸ್ತವ್ಯಕ್ಕೆ, ವೈರಿಗಳನ್ನು ತಪ್ಪಿಸ್ಕೊಳ್ಳಿಕ್ಕೆ ವಾಸ್ತವ್ಯಕ್ಕಾಗಿ ಇದನ್ನ ನಿರ್ಮಿಸಿರಬಹುದು ಅಂತ ಅನ್ಸುತ್ತೆ. ಇದೊಂದು ನೋಡಿದ್ರೆ ಇಂಡೋ ಇಸ್ಲಾಮಿಕ್ ಶೈಲಿಯ ವಾಸ್ತುಶಿಲ್ಪವನ್ನು ಇಲ್ಲಿ ನಾವು ಕಾಣಬಹುದು. ಬಹುಶಃ ಇಲ್ಲಿಗೆ ಮುಗೀತು ಅನ್ಸುತ್ತೆ. ಇಲ್ಲೊಂದು ಏನೋ ಕಿಂಡಿದೆ, ಈ ಕಡೆ ನೋಡೋಣ ಬರ್ರಿ. ಇಲ್ಲ ಕ್ಲೋಸ್ ಇಲ್ಲ ಇರ್ಬೋದು. ಓಹೋ, ಇದೆ, ಈ ಕಡೆ ಇದೆ, ಬರ್ರಿ, ಹೋಗ್ಬೋದು ಇಲ್ಲಿ, ಬರ್ರಿ.
ಸಂಗಣ್ಣ ಹೋಗಕ್ಕ. ಓ ಹಾ ಹಾ, ಬರ್ರಿ, ಹೋಗ್ಕ ಬರ್ರಿ. ಸಂಗಣ್ಣ, ನಿನ್ಗೆ ಆಗತ್ತೆ ಇಲ್ಲ? ಅಷ್ಟ ನಿಂತು ಇದು ಮಾಡ್ತೇನೆ ನೋಡು, ಆಗತ್ತಾ? ಓಹೋ, ಈ ಥರ ನಿಧಾನ ಆಗಲಿಲ್ಲ ಅಂದ್ರೆ ಬೇಡ. ಹಾಂ ಬಿಡು. ಓಹೋ, ಬಹುಶಃ ಇದೊಂದು ಶಂಕರಲಿಂಗ ದೇವಸ್ಥಾನದ ಇದೊಂದು ಅಡಗುತಾಣ. ಬಹುಶಃ ಸೈನಿಕರು ನಿಗೂಢವಾಗಿ ವಾಸ್ತವ್ಯ ಹೂಡ್ಲಿಕ್ಕೆ ಈ ಒಂದು ಸ್ಥಳವನ್ನು ಮಾಡ್ಕೊಂಡಿರ್ಬೋದು. ಬಹುಶಃ ಅವರ ಅಡುಗೆಗಾಗಿ ಇಲ್ಲಿ ತಮ್ಮ ದಿನನಿತ್ಯದ ಪ್ರಸಾದಕ್ಕಾಗಿ ವ್ಯವಸ್ಥೆ ಮಾಡಿರ್ತಕ್ಕಂಥ ಗುಂಡು ಕೂಡ ಇಲ್ಲಿದೆ. ಇಲ್ಲಿಂದ ನೋಡಿದಾಗ ಪಟ್ಟದಕಲ್ಲನ್ನು ನಾವು ನೋಡ್ಬೋದು. ಪಟ್ಟದಕಲ್ಲು ಇದು ಕೂಡ ಊರು ಮತ್ತು ದೇವಸ್ಥಾನದ ಎಲ್ಲ ಭಾಗಗಳು ಇಲ್ಲಿ ಕಾಣ್ತಾವು. ಇಲ್ಲಿ ಮೂರು ದಿಕ್ಕಿಗೂ ಕೂಡ ಅಂದ್ರೆ ವೈರಿಗಳು ಆಕ್ರಮಿಸ್ಕೊಳ್ಳಿಕ್ಕೆ ಬರ್ತಾ ಇದ್ರ ಅನ್ನೋ ಒಂದು ವಿಚಾರ ತಿಳ್ಕೊಳ್ಳಿಕ್ಕೆ ಬಹುಶಃ ಇದೊಂದು ಅಡಗುತಾಣವಾಗಿ ಆಗಿನ ಕಾಲದಲ್ಲಿ ನಿರ್ಮಿಸ್ಕೊಂಡಿರ್ಬೋದು ಅಂತ ಗೊತ್ತಾಗ್ತಾ ಇದೆ. ಇದೊಂದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಇದೆ ಅಂತ ಹೇಳ್ಬೋದು. ಇಲ್ಲೆಲ್ಲ ನೋಡಿ, ಬಹಳ ಸುಂದರವಾಗಿ ಅಲ್ಲಿ ಕೆಳಗಡೆ ನೋಡಿದಾಗ ಒಂದು ದೇವಸ್ಥಾನ ಅನ್ಸುತ್ತೆ, ಆದರೆ ದೇವಸ್ಥಾನದ ಒಳಗಡೆನೆ ಮತ್ತೊಂದು ಅಂತಸ್ತಿನಲ್ಲಿ ಈ ಒಂದು ಅಡಗುತಾಣವನ್ನು ನಾವು ನೋಡ್ಬೋದು. ಬಹುಶಃ ಯಾವ ವೈರಿಗಳಿಗೂ ಕೂಡ ಇದನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಇದನ್ನೆಲ್ಲ ತೋರಿಸ್ರಿ. ಇಲ್ಲಿ ಬರಬೇಕಾದ್ರೆ ಬಹಳಷ್ಟು ಪ್ರಯಾಸ ಪಟ್ಟು ಪಟ್ಟದಕಲ್ಲಿಂದ ಸುಮಾರು ಒಂದು 4 ಕಿಲೋಮೀಟರ್ ದೂರದಲ್ಲಿ ಗುಡ್ಡದಲ್ಲಿ ಉತ್ತರಾಭಿಮುಖವಾಗಿ ಈ ಒಂದು ದೇವಸ್ಥಾನವನ್ನು ನಾವು ಕಾಣ್ಬೋದು. ಶಂಕರಲಿಂಗ ದೇವಸ್ಥಾನ. ಬಹುಶಃ ಇದು ಆಗಿನ ಕಾಲದಲ್ಲಿ ಈ ಶೈಲಿಯನ್ನು ನೋಡಿದ್ರೆ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಆಗಿನ ಕಾಲದ ಸೈನಿಕರು ನಿಗೂಢವಾಗಿ ಬಚ್ಚಿಟ್ಕೊಳ್ಳಿಕ್ಕೆ ಈ ಒಂದು ತಾಣವನ್ನ ಉಪಯೋಗಿಸ್ಕೊಳ್ತಾ ಇದ್ರು ಅಂತೇಳಿ ಇಲ್ಲಿಯ ಶೈಲಿಯನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ನೋಡಿದಾಗ ತೋರಿಸ್ರಿ, ಇಲ್ಲೆಲ್ಲ ಕಾಣುತ್ತೆ. ಈಗ ಎಲ್ಲವನ್ನ ನಾವು ಗಮನಿಸ್ಬೋದು. ಹೌದಾ, ಎಲ್ಲ ಬೆಟ್ಟ ಗುಡ್ಡಗಳು, ಪಟ್ಟದಕಲ್ಲನ್ನ ನಾವು ಇಲ್ಲಿಂದಲೇ ನೋಡ್ಬೋದು. ಜೊತೆಗೆ ಆ ಕಡೆನೂ ಅಂದ್ರೆ ಮೂರು ದಿಕ್ಕಿನಲ್ಲಿ ವೈರಿಗಳು ಯಾರಾದರೂ ಆಕ್ರಮಿಸ್ಕೊಂಡ್ರೆ, ಈ ಕಡೆ ಬೆಟ್ಟ ಇದೆ, ಮೂರು ದಿಕ್ಕಿನಲ್ಲಿ ವೈರಿಗಳು ಯಾರಾದರೂ ಆಕ್ರಮಿಸ್ಕೊಂಡ್ರೆ ಅವರನ್ನ ಸುಲಭವಾಗಿ ಗುರುತಿಸ್ಲಿಕ್ಕೆ ಸಹಾಯ ಆಗುವಂತದ್ದು ವ್ಯವಸ್ಥೆ ಇಲ್ಲಿದೆ. ಜೊತೆಗೆ ಇರ್ತಕ್ಕಂಥ ಸ್ಥಳ ಇದು.
ನೋಡಿ, ಈ ಕಡೆಯಿಂದ ನೋಡಿದಾಗ ನೋಡ್ಬೋದು ನಾವು. ಎಸ್, ಸುಂದರವಾದಂಥ ಬೆಟ್ಟ ಗುಡ್ಡಗಳು ನೋಡ್ಬೋದು. ಸಮೀಪದಲ್ಲೇ ಪಟ್ಟದಕಲ್ಲನ್ನು ಕೂಡ ನಾವು ನೋಡ್ಬೋದು. ಜೊತೆಗೆ ಈ ಕಡೆ ಕೂಡ ವೈರಿಗಳು ಯಾರಾದರೂ ಬಂದರೆ ಅವ್ರನ್ನು ಕೂಡ ಗಮನಿಸಲಿಕ್ಕೆ, ಈ ಕಿಂಡಿಯ ಮುಖಾಂತರ ಗಮನಿಸಲಿಕ್ಕೆ ಕೂಡ ಸಾಧ್ಯ ಆಗುತ್ತೆ. ನೋಡಿ, ಆಗಿನ ಜನ ಎಷ್ಟು ಬುದ್ಧಿವಂತರಾಗಿದ್ರಂತೆ. ಬಹಳ ಸುಂದರವಾಗಿ ಈ ಒಂದು ಅಡಗುತಾಣವನ್ನು ನಿರ್ಮಿಸಿದ್ದಾರೆ. ಹೊರಗಡೆ ನೋಡಿದಾಗ ಕೇವಲ ಒಂದು ದೇವಸ್ಥಾನ ಮಾತ್ರ ಅನಿಸುತ್ತೆ. ಆದರೆ ದೇವಸ್ಥಾನದ ಒಳಗಡೆ ಬಂದ ಮೇಲೆ ಮತ್ತು ಒಂದು ಅಡಗುತಾಣ, ತದನಂತರ ಅದರ ಮೇಲೆ ಒಂದು ಅಡಗುತಾಣವನ್ನು ನಾವಿಲ್ಲಿ ಕಾಣಬಹುದು.